13ರಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಕೆಲವು ಜಿಲ್ಲೆಗಳಿಗೆ ಅತಿ ಹಿಂದುಳಿದ ಜಿಲ್ಲೆಗಳಂತೆಂದು, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ಹಿಂದುಳಿದ ಜಿಲ್ಲೆಗಳಂತೆ ಅಂತೇಳಿ ಒಂದು ವಿಶೇಷ 371J ಅನ್ನುವಂಥ ವಿಶೇಷ ಸ್ಥಾನಮಾನವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಹೊಸ 371J ಕಾಯ್ದೆಯನ್ನು ನಮಗೆ ನೀಡಿದೆ. ಆದರೆ ಇವತ್ತಿನ ದಿನ ಆ ಒಂದು 371J JM ಕಾಲಮನ್ನು, ಆ ಒಂದು ಸ್ಥಾನಮಾನವನ್ನು ವೀಕ್ ಮಾಡುವಂಥ ಕೆಲವು ರಾಜಕಾರಣಿಗಳು, ಅದು ಕೆಲವು ಸಂಘಟನೆಯವರು ಅದನ್ನು ವೀಕ್ ಮಾಡಲು ಮುಂದಾಗಿರುವಂಥದ್ದು ಖಂಡನೀಯ. ಹಾಗಾಗಿ ಈ ಒಂದು ಧೋರಣೆಯನ್ನು ಖಂಡಿಸಿ ಮತ್ತು ಈ ಒಂದು ವಿಶೇಷ ಸ್ಥಾನಮಾನವನ್ನು ಸಮರ್ಪಕವಾಗಿ ಜಾರಿಗೊಳಿಸಲು ಒತ್ತಾಯಿಸಿ ಇವತ್ತೇನು ಇದೇ ದಿನಾಂಕ 11 ಮಂಗಳವಾರದಂದು ಸಿಂಧನೂರಿನ ಮಾಜಿ ಸಂಸದರಾದಂತಹ ಸನ್ಮಾನ್ಯ ಶ್ರೀ ಕೆ ವಿರೂಪಾಕ್ಷಪ್ಪ ಸಾಹೇಬ್ರವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಸರ್ವ ಸಮುದಾಯದ ಜನತೆಯೊಂದಿಗೆ ಏನು ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟಕ್ಕೆ ದಲಿತ ವಿದ್ಯಾರ್ಥಿ ಪರಿಷತ್ತು ಮತ್ತು ಅಂಬೇಡ್ಕರ್ ದಲಿತ ಸೇನೆಯ ನೇತೃತ್ವದಲ್ಲಿ ಮತ್ತು ಇನ್ನಿತರ ಎಲ್ಲ ಸಂಘಟನೆಯವರು ಬೆಂಬಲದೊಂದಿಗೆ ನಾವು ಕೂಡ ಬೆಂಬಲವನ್ನು ನೀಡ್ತಾ ಇದ್ದೀವಿ ಅಂತ ಈ ಮೂಲಕ ನಾವು ಪತ್ರಿಕಾ ಗೋಷ್ಠಿ ಮುಖಾಂತರ ತಿಳಿಸ್ತಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಭಾಗದ ಶಿಕ್ಷಣವನ್ನು ಮತ್ತು ಉದ್ಯೋಗವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಇವತ್ತೇನು ಹೋರಾಟವನ್ನು ಸಾಹೇಬರು ಮತ್ತು ಇನ್ನಿತರ ಪಕ್ಷಾತೀತವಾಗಿ ಜನರೆಲ್ಲರೂ ಹಮ್ಮಿಕೊಂಡಿದ್ದಾರೆ. ಈ ಒಂದು ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲಿಸ್ತಿದ್ದೀವಿ. ಅದೇ ರೀತಿಯಾಗಿ ಈ ನಾಡಿನ ಎಲ್ಲ ಸಾರ್ವಜನಿಕರು, ಎಲ್ಲ ಪಕ್ಷದವರು ಮತ್ತು ಎಲ್ಲ ಸಂಘಟನೆಯವರು ಕೂಡ ಇದೊಂದು ಹೋರಾಟಕ್ಕೆ ಬೆಂಬಲಿಸಿ, ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾವು ತಮ್ಮೆಲ್ಲರ ಮೂಲಕ ಮನವಿ ಮಾಡಿಕೊಳ್ತಿದ್ದೇನೆ.